بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಹಜರತ್ ಮೂಸಾ ಅಲಿ ಇಸ್ಲಾಮರಿಗೆ ಅಲ್ಲಾಹನ ಕೆಲವು ಉಪದೇಶಗಳು. 1. ಸಂಬಂಧಿಕನಿಗೆ ಅವನ ಹಕ್ಕನ್ನು, ಬಡವರಿಗೂ ಪ್ರಯಾಣಿಕನಿಗೂ ಅವನವನ ಹಕ್ಕನ್ನು ಕೊಡು, ದುಂದುವೆಚ್ಚ ಮಾಡದಿರು. 2. ವ್ಯಭಿಚಾರದ ಹತ್ತಿರ ಸುಳಿಯಬೇಡಿರಿ, ಅದು ಅತಿಹೀನ ಕಾರ್ಯ ಮತ್ತು ಅತ್ಯಂತ ಕೆಟ್ಟ ಮಾರ್ಗ. 3. ಅಲ್ಲಾಹನು ಮಾನ್ಯತೆ ಕಲ್ಪಿಸಿರುವ ಜೀವವನ್ನು ನ್ಯಾಯದಿಂದಲ್ಲದೆ ಕೊಲ್ಲಬೇಡಿರಿ. ಯಾರಾದರೂ ಅಕ್ರಮವಾಗಿ ವಧಿಸಲ್ಪಟ್ಟರೆ ಅವನ ವಾರಿಸುದಾರನಿಗೆ ಪ್ರತೀಕಾರ ಪಡೆಯುವ ಅಧಿಕಾರವನ್ನು ನಾವು ನೀಡಿರುತ್ತೇವೆ. ಆದರೆ ಅವನು ಪ್ರತೀಕಾರದ ಕೊಲೆಯ ವಿಚಾರದಲ್ಲಿ ಮಿತಿಮೀರಬಾರದು. ನಿಶ್ಚಯವಾಗಿಯೂ ಅವನಿಗೆ ಸಹಾಯ ಮಾಡಲಾಗುವುದು. 4. ಅನಾಥರು ಪ್ರಬುದ್ಧರಾಗುವ ತನಕ ಅತ್ಯುತ್ತಮ ರೀತಿಯ ಹೊರತು ಅವರ ಸೊತ್ತಿನ ಬಳಿ ಸುಳಿಯಬೇಡಿರಿ. 5. ಮಾತನಾಡುವಾಗ ನ್ಯಾಯ ಪಾಲಿಸಿರಿ, ಅವರು ನಿಮ್ಮ ಆಪ್ತ ಬಂಧುಗಳಾಗಿದ್ದರೂ ಸರಿ. 6. ಅಳತೆ ಮಾಡಿಕೊಡುವಾಗ ಪೂರ್ಣ ಅಳೆದು ಕೊಡಿರಿ, ಸರಿಯಾದ ತಕ್ಕಡಿಯಲ್ಲಿ ತೂಗಿರಿ. ಇದು ಒಳ್ಳೆಯ ಕ್ರಮ ಮತ್ತು ಪರಿಣಾಮದ ದೃಷ್ಟಿಯಿಂದಲೂ ಇದೇ ಉತ್ತಮ. 7. ಭೂಮಿ ಮೇಲೆ ದರ್ಪದಿಂದ ನಡೆಯದಿರು, ನೀನು ಭೂಮಿಯನ್ನು ಸೀಳಲಾರೆ ಮತ್ತು ಪರ್ವತಗಳೆತ್ತರಕ್ಕೂ ತಲುಪಲಾರೆ. 8. ವೈನ್ನ ಹಾದಾ ಸಿರಾತಿ ಮುಸ್ತಕೀಮ್, ಇದೇ ನನ್ನ ರುಜುವಾದ ಮಾರ್ಗ, ಅದನ್ನು ಹಿಂಬಾಲಿಸಿರಿ, ಅದರ ವಿರುದ್ಧ ಮಾರ್ಗದಲ್ಲಿ ನಡೆಯದಿರಿ, ಏಕೆಂದರೆ ಅವು ಅವನ ಧರ್ಮ ಮಾರ್ಗದಿಂದ ನಿಮ್ಮನ್ನು ಶಿಥಿಲಗೊಳಿಸುವುದು. ನೀವು ಭಯಭಕ್ತಿಯಿಂದ ಬದುಕಲಿಕ್ಕಾಗಿ ಅವನು ಈ ಆಜ್ಞೆಯನ್ನು ನೀಡಿದ್ದಾನೆ. 9. ಅಲ್ಲಾಹನೊಂದಿಗೆ ಯಾವುದನ್ನೂ ಸಹಭಾಗಿಯನ್ನಾಗಿ ಮಾಡಬೇಡಿರಿ. 10. ಮಾತಾಪಿತರೊಡನೆ ಸೌಜನ್ಯದಿಂದ ವರ್ತಿಸಿರಿ. ಅವರ ಪೈಕಿ ಒಬ್ಬರು ಅಥವಾ ಅವರಿಬ್ಬರೂ ವೃದ್ಧರಾಗಿ ನಿನ್ನ ಬಳಿಯಿದ್ದರೆ ಅವರಿಗೆ ಛೇ ಎಂದು ಹೇಳದಿರು, ಅವರನ್ನು ಜರೆಯದಿರು, ಅವರೊಂದಿಗೆ ಗೌರವಪೂರ್ವಕವಾಗಿ ಮಾತನಾಡು. ಓ ನನ್ನ ಅಲ್ಲಾಹ್, ಇವರು ನನ್ನ ಚಿಕ್ಕಂದಿನಲ್ಲಿ ದಯಾ ವಾತ್ಸಲ್ಯಗಳಿಂದ ನನ್ನನ್ನು ಸಾಕಿ ಸಲಹಿದಂತೆಯೇ ನೀನು ಅವರ ಮೇಲೆ ಕೃಪೆ ತೋರೆಂದು ಪ್ರಾರ್ಥಿಸು. ಮತ್ತು ನಿಮ್ಮ ಮಕ್ಕಳನ್ನು ದಾರಿದ್ರ್ಯದ ಭಯದಿಂದ ವಧಿಸಬೇಡಿರಿ, ನಾವು ನಿಮಗೂ ಅವರಿಗೂ ಆಹಾರವನ್ನು ನೀಡುತ್ತೇವೆ. ವಾಸ್ತವದಲ್ಲಿ ಅವರ ವಧೆಯು ಒಂದು ಘೋರ ಅಪರಾಧವಾಗಿದೆ. ಮತ್ತು ಅಶ್ಲೀಲ ವಿಷಯಗಳನ್ನು ಸಮೀಪಿಸಬೇಡಿರಿ, ಅದು ಪ್ರತ್ಯಕ್ಷವಿರಲಿ ಪರೋಕ್ಷವಿರಲಿ. 11. ನಿನಗೆ ಜ್ಞಾನವಿಲ್ಲದ ವಿಚಾರದ ಬೆನ್ನು ಹತ್ತದಿರು. ನಿಶ್ಚಯವಾಗಿಯೂ ಶ್ರವಣ, ದೃಷ್ಟಿ ಮತ್ತು ಮನಸ್ಸು ಇವೆಲ್ಲವುಗಳ ವಿಚಾರ ನಡೆಯಲಿದೆ. ಮೂಸಾ ಅಲಿ ಇಸ್ಲಾಮರಿಗೆ ಚಿಂತಿಸಲೆಂದು ಅಲ್ಲಾಹ್ ನೀಡಿದ ಉಪದೇಶಗಳಿವು. ಪವಿತ್ರ ಕುರ್ಆನ್ನ ಸೂರ ಇಸ್ರಾನ ಶ್ಲೋಕ 26, 32, 33, 34, 35 ಮತ್ತು 37 ಹಾಗೂ ಸೂರ ಅನ್ಆಮ್ನಲ್ಲಿ ಶ್ಲೋಕ 151, 152 ಮತ್ತು 153ರಲ್ಲಿ ಈ ಬಗ್ಗೆ ವ್ಯಕ್ತವಾಗಿ ಉಲ್ಲೇಖಿಸಲಾಗಿದೆ.
ബിസ്മിയും ഹംദും സ്വലാത്തും സലാമോതുന്നേ, വിസ്മയിക്കും നിമിഷം ഞങ്ങൾ തുടങ്ങിയിടുന്നേ. അസ്തമി.